ಇನ್ನೊಬ್ಬ ಮಾಜಿ ಸಂಸದ ಆ ಜನ ಬಾಯಿಗೆ ಬಂದಂಗೆಲ್ಲ ಹುಚ್ಚು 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 ಥರ ಮಾತಾಡ್ಕೊಂಡು ಮುಸ್ಲಿಮ್ಸ್ ಬಗ್ಗೆ ಮಾತಾಡ್ಕೊಂಡು ಪ್ರಚಾರದಲ್ಲಿರಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ನಾನು ಬದುಕಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೋಸ್ಕರ ಅವ ಒಂಥರ ಹುಚ್ಚು ಹುಚ್ಚು ಥರ ಅಲ್ಲೆಲ್ಲ ಕಿಡಿ ಹತ್ಸಕ್ಕೆ ಹೋಗ್ತಾನೆ, ಇಲ್ಲೆಲ್ಲ ಕಿಡಿ ಹತ್ಸಕ್ಕೆ ಬರ್ತಾರೆ, ಇಲ್ಲೆಲ್ಲ ಕಿಡಿ ಹಚ್ತಾನೆ, ಎಲ್ಲ ಫುಟ್ಪಾತಲ್ಲಿ ನಿಂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ಅದು ಯಾಕೆ ಜಾಗ ಇಲ್ಲ ಅಲ್ಲಿ ಪ್ರೆಸ್ BJP ಕಚೇರಿ ಸೇರಿಸ್ತಾ ಇಲ್ಲ ಇವ್ರನ್ನ. BJPಯವರು ಯಾರು ಹತ್ರ ಬರ್ತಾ ಇಲ್ಲ, ಅಕ್ಕಪಕ್ಕ ಒಬ್ಬ BJPನೂ ಇಲ್ಲ, ಯಾರೋ ರೌಡಿ ಶೀಟರ್ಸ್ ಒಂದು ಇಬ್ಬರು ಮೂವರನ್ನ ಅಕ್ಕಪಕ್ಕ ನಿಲ್ಲಿಸಿಸ್ಕೊಂಡು ಪ್ರೆಸ್ ಮೀಟ್ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡು ಕಿಡಿ ಒತ್ತಿಸುವಂಥ ಕೆಲಸ, ಅವ್ರಿವ್ರನ್ನ ಬೈಯೋದು ಏಕೈಕ ಉದ್ದೇಶ. ನಾವು ಗ್ರೌಂಡಲ್ಲಿ ತೋರಿಸ್ತಾ ಇದ್ದೀವಿ, ಗ್ಯಾರಂಟಿ ಸ್ಕೀಮ್ಗಳಿಗೆ ಕೊಟ್ಟು ದುಡ್ಡು ಕೊಟ್ಟು ಆದಮೇಲೆ ಡೆವಲಪ್ಮೆಂಟ್ಗೂ ದುಡ್ಡನ್ನು ಕೊಡ್ತಾ ಇರುವಂಥದ್ದಕ್ಕೆ ಇದು ಉದಾಹರಣೆ. ಮೈಸೂರಿಗಂತೂ ಭರಪೂರ್ವವಾದಂಥ ಯೋಜನೆಗಳು ಹಣವನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾವ್ರೆ. ಸೊ ಅದರಿಂದ BJPಯವರು ನಿಲ್ಲಿಸಿ. ಅಶೋಕ್ ಅವರು ಇದ್ದಕ್ಕಿದ್ದಂಗೆ ಬಂದ್ಬಿಡೋರು ಪ್ರೆಸ್ ಮೀಟ್ಗೆ, ಯಾಕೋ 3-4 ದಿವಸದಿಂದ ಬರ್ತಾ ಇಲ್ಲ, ಕಾಣ್ತಾ ಇಲ್ಲ ಅವರು ಪಾಪ. ಪ್ರೆಸ್ ಮೀಟು ಪಟ್ಟಂತ ಬಂದು ಯಾವುದೋ ಸಣ್ಣ ವಿಚಾರ ನಾನು ಬ್ಲೇಮ್ ಮಾಡ್ತಾ ಇಲ್ಲ ಸ್ನೇಹಿತರೆ. CET examination ಎಂಟ್ರೆನ್ಸ್ಗೆ ಎಂಟ್ರಿ ಪಾಯಿಂಟ್ ಸಂದರ್ಭದಲ್ಲಿ ಜನಿವಾರ ತೆಗೆಸ್ಬಿಟ್ರು ಅನ್ನುವಂಥದ್ದಕ್ಕೆ 5-6 ದಿವಸ ನಿರಂತರವಾದ ಸುದ್ದಿ ಆಯಿತು. ಸಿದ್ದರಾಮಯ್ಯನವ್ರನ್ನ ಬೈದರು, ಕರ್ನಾಟಕ ರಾಜ್ಯ ಸರ್ಕಾರನ ಬೈದರು, ಯಾವುದೋ ಪ್ರೈವೇಟ್ ಕಾಲೇಜ್ ಅದು, ಯಾರೋ ಹೋಮ್ ಗಾರ್ಡ್ನನ್ನು ಮಾಡಿದ್ದಂಥದ್ದಕ್ಕೆ ನಾವು ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಂಡು ಆ ಹುಡುಗನಿಗೆ ನ್ಯಾಯ ಒದಗಿಸ್ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಇದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ ನೀವು? 26 ಜನ ಸತ್ರಲ್ಲ, ಇದಕ್ಕೆ ಯಾಕೆ ಸ್ವಾಮಿ ಅಶೋಕ್ ಅವರೇ, ಚಲವಾದಿ ನಾರಾಯಣ ಸ್ವಾಮಿ ಅವರೇ ಎಲ್ಲಿದ್ದೀರಿ? ಯಾರ್ದು ತಪ್ಪು, ಯಾರು ಹೊಣೆಗಾರರು ಹೇಳಿ ದಯಮಾಡಿ ಹೊರಗಡೆ ಬಂದು. ಇದಕ್ಕೆಲ್ಲಿ ನಿಮ್ಮ ಸಂತಾಪ, ಇದಕ್ಕೆಲ್ಲಿ ನಿಮ್ಮ ಆಕ್ರೋಶ, ಇದೆಲ್ಲ ಕಾಣ್ತಾ ಇಲ್ವಾ ನಿಮಗೆ? ಇವೆಲ್ಲವೂ ಏನೂ ಕಾಣ್ತಾ ಇಲ್ವಾ ಸ್ವಾಮಿ? ಹಾಂ, ನಾನು ಜನಿವಾರ ತೆಗ್ಸಿದ್ದು ಸರಿ ಅಂತ ಹೇಳ್ತಾ ಇಲ್ಲ, ಅಕ್ಷಮ್ಯ ಅಪರಾಧ. ನೀಟ್ ಎಕ್ಸಾಮಿನೇಷನ್ಸ್ಗೆ ತಾಲಿ ಸಮೇತ ತೆಗ್ಸಿದ್ರಲ್ಲ ನೀವು ಸೆಂಟ್ರಲ್ ಗೌರ್ಮೆಂಟ್ನವರು, ತಾಲಿ ತೆಗ್ಸಿದ್ರು, ಕಾಲುಂಗ್ರ ತೆಗ್ಸಿದ್ರಿ, ಓಲೆ ತೆಗ್ಸಿದ್ರಿ, ಏರ್ ಪಿನ್ನು ಬಿಡಲಿಲ್ಲ ತೆಗ್ಸಿದ್ರಿ, ಏರ್ ಕಟ್ ಮಾಡಿಸಿದ್ರಿ. ಅವಾಗ ಯಾಕೆ ಕೂಗು ಇಷ್ಟು ದೊಡ್ಡ ಮಟ್ಟದ ಚರ್ಚೆ ಆಗಲಿಲ್ಲ? ಇದು ನ್ಯಾಷನಲ್ ನ್ಯೂಸ್ ಮಾಡಿಬಿಟ್ರಲ್ಲ. ಯಾರಾದರೂ ಎಲ್ಲಾದರೂ ಹೋಮ್ ಗಾರ್ಡೇ ಆಗಲಿ ಮತ್ತೊಬ್ಬನೇ ಇನ್ನೊಬ್ಬನೇ ಆಗಲಿ, ಅದೇನು ಜನಿವಾರ ಹಿಂಗೆ ತೆಗಿಬೋದಪ್ಪ ಅಷ್ಟೇ, ಕಟ್ ಮಾಡಿ ಪೀಸ್ ಮಾಡಿಬಿಟ್ರು ಅಂತ ಬಿಂಬಿಸುವಂಥ ಕೆಲಸ ಮಾಡಿಬಿಟ್ರಲ್ಲ. ಆ ಜನಿವಾರನ ಕಟ್ ಮಾಡಿ ತೆಗೆದು ಒಳ ಕಿತ್ತಾಕ್ಬಿಟ್ರು ಅನ್ನೋ ರೀತಿಯಲ್ಲಿ ಆಗೋಯ್ತು. ತಪ್ಪದು, ಅಕ್ಷಮ್ಯ ಅಪರಾಧ. ನಾವು ತಪ್ಪು ಅಂತ ಹೇಳಿದ್ವಿ, ಅದಕ್ಕೆ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ಮಾಡಿದ್ವಿ, ಸಸ್ಪೆಂಡ್ ಮಾಡಿದ್ದೀವಿ. ಆಮೇಲೆ ಆ ಹುಡುಗನಿಗೆ ಪರ್ಯಾಯವಾಗಿ 2 ಆಪ್ಷನ್ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಒಂದು, ಮತ್ತೆ ಇನ್ನೊಂದು ಸರಿ CET mathematics examination ತಗೊಳ್ಳುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇಲ್ಲ ಅಂದರೆ ಫಿಸಿಕ್ಸು ಮತ್ತು ಕೆಮಿಸ್ಟ್ರಿನಲ್ಲಿ ಏನು ಮಾರ್ಕ್ಸ್ ತಗೋತೀವೋ ಅದೇ ಮಾರ್ಕ್ಸನ್ನ ಮ್ಯಾಥಮೆಟಿಕ್ಸ್ ಎಕ್ಸಾಮಿನೇಷನ್ಗೆ ನೀವು ಬರೆದೇ ಇದ್ರೂ ಆ ಮಾರ್ಕ್ಸ್ನ ಕೊಡುವಂಥದ್ದು ತೀರ್ಮಾನ ಮಾಡಿದ್ವಿ. 2 ಆಪ್ಷನ್ ಕೊಟ್ಟಿದ್ವಿ, ಕ್ಯಾಂಡಿಡೇಟ್ is choice.
ಅಂದರೆ ರಾಜಕೀಯವೇ ನಿಮ್ಮ ಬಂಡವಾಳ ಅನ್ನುವಂಥದ್ದು ಇರಬಾರ್ದು. ತಪ್ಪು ಮಾಡಿದರೆ ತಪ್ಪು ಅಂತ ಹೇಳುವಂಥದ್ದಕ್ಕೆ ನಾವು ಬದ್ಧರಾಗಿದ್ದೀವಿ. ಸೊ ಅದರಿಂದ ಈ ವಿಚಾರದಲ್ಲಿ ಮಾತಾಡಲಿ, ಸೆಕ್ಯೂರಿಟಿ ಕೊಡಲಿ, ಜನಗಳಿಗೆ ಆಶ್ರಯ ಕೊಡಲಿ. ಮುಸ್ಲಿಮ್ಸ್ ವಿರುದ್ಧ ಮಾತಾಡುವಂಥದ್ದನ್ನ ದಯಮಾಡಿ ಬಿಡಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ಅಂಧಭಕ್ತರಿದಲ್ಲ, BJP ಅಂಧಭಕ್ತರು, ಅವರು ಮಾತಾಡೋದು ನಿಲ್ಲಿಸಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.